ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಚಾರಿನ ನೋಡೋಕೆ ಹೋದ್ರೂ ಕೂಡ ಚಾರುಗೆ ಚಾರಿ ಸ್ಥಿತಿ ಪರಿಸ್ಥಿತಿ ಏನೊಂದು ಕೂಡ ಅರ್ಥ ಆಗೋದೇ ಇಲ್ಲ. ಆದರೂ ಕೂಡ ಇಲ್ಲಿ ಚಾರು ತನ್ನ ಚಾರಿಗೋಸ್ಕರ ದೇವರ ಪೂಜೆಯಲ್ಲಿ ತೊಡಗಿದ್ದಾಳೆ. ಹೇಗಪ್ಪ ಅದು ಹಾಗಿದ್ರೆ ಚಾರುಗೆ ವಿಶ್ವ ಗೊತ್ತಾಗಿ ದೇವ್ರ ಪೂಜೆನ ಮಾಡ್ತಿದ್ದಾಳೆ. ಯಾಕೆ ಮಾಡ್ತಿದ್ದಾಳೆ? ಆ ಕಡೆ ಕೃಷ್ಣ ಅಟ್ಯಾಕ್ ಮಾಡೋದು ಯಾರ ಮೇಲೆ, ಯಾರನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾನೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರುಗೆ ಒಂದು ರೀತಿಯ ಆತಂಕ, ಕಳವಳ. ಯಾಕಂದ್ರೆ ಅಲ್ಲಿ ಚಾರು ಮೇಲೆ ಅಟ್ಯಾಕ್ ಆಗಿದೆ. ಅಟ್ಯಾಕ್ ಮಾಡಿದ್ದೇನೋ ಮಾಡಿದ್ರು, ತಲೆಗೆ ಹೊಡೆದಂಥ ಪೆಟ್ಟಿನಿಂದಾಗಿ ಉಸಿರಾಟನೇ ಕ್ಷೀಣಿಸ್ತದೆ. ಕ್ಷಣ ಕ್ಷಣಕ್ಕೂ ಸಾವನ್ನ ಎದುರು ನೋಡ್ತಿದ್ದಾನೆ ರಾಮಾಚಾರಿ. ಆದರೆ ಇಲ್ಲಿ ಆ್ಯಂಬುಲೆನ್ಸ್ನಲ್ಲಿ ರಾಮಾಚಾರಿನ ಕರ್ಕೊಂಡು ಬರ್ತಾರೆ. ತುಂಬ ಸೀರಿಯಸ್ ಕಂಡೀಷನಲ್ಲಿರೋ ರಾಮಾಚಾರಿನ ಡಾಕ್ಟರ್ ಟೆಸ್ಟ್ ಮಾಡ್ತಾರೆ. ಅಲ್ಲೇ ಉಸಿರಾಟ ತುಂಬಾ ಕ್ಷೀಣಿಸ್ತದೆ. ನಮ್ಮ ಪ್ರಯತ್ನನ ನಾವು ಮಾಡ್ತೀವಿ ಅಂತ ಹೇಳಿ ರಾಮಾಚಾರಿನ ICUಗೆ ಶಿಫ್ಟ್ ಮಾಡ್ತಾರೆ. ತಕ್ಷಣ ಎಲ್ಲ ರೀತಿಯ ಫೆಸಿಲಿಟೀಸ್ ಜೊತೆಗೆ ರಾಮಾಚಾರಿ ಬದುಕಿಸೋ ಪ್ರಯತ್ನನ ಮಾಡ್ತಿದ್ದಾರೆ. ಆದರೆ ಈ ಕಡೆ ಪೊಲೀಸವ್ರಿಗೆ ತುಂಬಾ ಆತಂಕ ಆಗ್ತದೆ, ಯಾವ ರೀತಿ ಹೆಡ್ ಆಫೀಸರ್ಸ್ಗೆ ಉತ್ತರ ಕೊಡೋದು ಅಂತ. ಜೊತೆಗೆ ರಾಮಾಚಾರಿಗೆ ಟ್ರೀಟ್ಮೆಂಟ್ ಆಗ್ತಿದ್ರೆ ಅಲ್ಲಿ ಒಂದು ಇಬ್ಬರು ಮೂವರು ಪೊಲೀಸರು ಆ ಒಂದು ICU ward ಮುಂದೆನೇ ಇದ್ದಾರೆ. ಇಲ್ಲಿ ಚಾರು ಡಾಕ್ಟರ್ ವೇಷದಲ್ಲಿ ಬಂದು ಚಾರಿನ ನೋಡಿ ಅವನ ಜೊತೆ ಮಾತಾಡಿ ಮತ್ತೊಂದು ಪ್ಲಾನ್ ಮಾಡೋಕೆ ರೆಡಿ ಆಗಿದ್ದಾಳೆ. ಅದಕ್ಕೋಸ್ಕರ ಸಾಥ್ ಕೊಡ್ತಿರೋದು ಚಾರುವಿನ ಬೆಸ್ಟ್ ಫ್ರೆಂಡ್. ಚಾರುವಿನ ಫ್ರೆಂಡ್ ಚಾರುಗೆ ಹೆಲ್ಪ್ ಮಾಡ್ತಿದ್ದಾಳೆ. ಅವ್ರ ಜೊತೆ ಬಂದು ಅವಳು ಕೂಡ ಇಬ್ರು ಕೂಡ ಡಾಕ್ಟರ್ ವೇಷದಲ್ಲಿ ಒಳಗಡೆ ಬರ್ತಾರೆ. ಒಳಗಡೆ ಬಂದಿದೆ ಹೇಗೆ ಎಂಟ್ರಿ ತಗೊಳ್ಳೋದು ಅಂತ ಪೇಚಾಡ್ತಿದ್ದಾರೆ. Because ಅಲ್ಲೇ ಪೊಲೀಸ್ ಅವರು ಇದ್ದಾರೆ, ಜೈಲರ್ ಇದ್ದಾರೆ, ಹಾಗೆ ಮೇನ್ ಡಾಕ್ಟರ್ ಕೂಡ ಇದ್ದಾರೆ. ತುಂಬಾನೇ ರಾಮಾಚಾರಿ ವಿಶ್ವನೇ ಮಾತಾಡ್ತಿದ್ದಾರೆ, ಬದುಕೋದು ಕಷ್ಟ, ಹಾಗೆ ಹೀಗೆ ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ಸ್ಕ್ಯಾನಿಂಗ್ ಮಾಡಿಸ್ತಾ ಇದೀವಿ ಅಂತ. ಬಟ್ ಇದು ಯಾವ್ದ್ರ ಸುಳಿವು ಕೂಡ ಸಿಗೋದೇ ಇಲ್ಲ ಚಾರುಗೆ. ನಂತರ ಇಲ್ಲಿ ಇಬ್ರು ಕಾನ್ಸ್ಟೇಬಲ್ ಇರ್ತಾರೆ. ಹೇಗಾದ್ರೂ ಮಾಡಿ ಒಳಗೆ ಹೋಗ್ಬೇಕು ಅಂತ ಚಾರು ಅನ್ಕೋತಿದ್ದು, ನೀನು ಇಲ್ಲೇ ನಿಂತಿರು ಅಂತ ಫ್ರೆಂಡ್ಗೆ ಹೇಳಿ ಈ ಕಡೆ ಒಬ್ರು ಫೋನ್ ಬಂದು ಹೊರಗಡೆ ಹೋಗ್ತಿದ್ದಾಗೆ ಕಾನ್ಸ್ಟೇಬಲ್ ಒಬ್ರು ಇನ್ನೊಬ್ರು ಆ ಕಡೆ ತಿರುಗಿದಾಗ ಒಳಗಡೆ ಎಂಟ್ರಿ ಕೊಟ್ಬಿಡ್ತಾಳೆ ಚಾರು. ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ರಾಮಾಚಾರಿನ ನೋಡಿ ಅವಳಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ರಾಮಾಚಾರಿ, ನಾನು ಬಂದಿದ್ದೇನೆ ರಾಮಾಚಾರಿ, ಚಾರು ಎದೇಳು ರಾಮಾಚಾರಿ, ತುಂಬಾ ಚೆನ್ನಾಗಿ ಡ್ರಾಮಾ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ ರಾಮಾಚಾರಿ ಎಚ್ಚರನೇ ಆಗ್ತಿಲ್ಲ. ನಂತರ ರಾಮಾಚಾರಿ, ಖಂಡಿತ ನಿನ್ನನ್ನು ನಾನು ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ, ಏನು ಯೋಚನೆ ಮಾಡಬೇಡ ಅಂತಿದ್ರೆ ರಾಮಾಚಾರಿಯಿಂದ ಯಾವುದೇ ರಿಯಾಕ್ಷನ್ಸ್ ಕೂಡ ಇಲ್ಲ. ಆದರೆ ಇದು ಯಾವುದೂ ಕೂಡ ಚಾರುಗೆ ಅರ್ಥನೇ ಆಗ್ತಿಲ್ಲ. ಅಷ್ಟರಲ್ಲಿ ನರ್ಸ್ ಬರ್ತಾರೆ, ಯಾರು ನೀವು, ಯಾರನ್ನ ನಿಮಗೆ ಒಳಗಡೆ ಬಿಟ್ಟಿದ್ದು ಅಂತ. ಅದು ನಾನು ಸುದರ್ಶನ್ ಸರ್ನ ಕಾರ್ಡಿಯಾಲಜಿಸ್ಟ್ನ ನೋಡಬೇಕು ಅಂತ ಬಂದೆ, because ನಾನು ಒಂದು ಟ್ರಸ್ಟಿಂದ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಯಾಕೆ ಬಂದ್ರಿ, ಯಾರು ಹೇಳಿದ್ದು ಸುದರ್ಶನ್ ಡಾಕ್ಟರ, ಅವರಿರೋದು ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ವಾ, ನೀವು ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಹೇಳ್ತಿದ್ದಾಗೆ, ಅಯ್ಯೋ ಸಾರಿ, ನಾನು ಇಲ್ಲೇ ಇರ್ಬೋದು ಅಂತ ಅನ್ಕೊಂಡು ಬಂದ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ನೋಡಿ ಇಲ್ಲಿ ಮಲ್ಕೊಂಡಿರೋ ಕೈದಿ ಕೇಕೆ ಅಂತ ರೌಡಿ ಕ್ರಿಮಿನಲ್ ಪೊಲೀಸರು ಕೂಡ ಹೊರಗಡೆನೆ ಇದ್ದಾರೆ. ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ನಮ್ಮ ಮೇಲೆ ಆಪಾದನೆ ಬಂದ್ಬಿಡುತ್ತೆ, ನಮಗೆ ತೊಂದರೆ ಆಗುತ್ತೆ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಚಾರುಗೆ ಹೋಗೋಕೆ ಮನಸ್ಸಿಗೆ ಇಷ್ಟನೇ ಇಲ್ಲ. Because ಚಾರಿ ಒಂದು ಕೂಡ ಮಾತಾಡಲಿಲ್ಲ. ಆದರೆ ಇಲ್ಲಿ ಮತ್ತೊಮ್ಮೆ ನರ್ಸ್, ದಯವಿಟ್ಟು ಹೋಗಿ ಮೇಡಮ್, ನಮಗಿಂದ್ರಿಂದ ಪ್ರಾಬ್ಲಮ್ ಆಗುತ್ತೆ, ಕ್ರಿಮಿನಲ್ ಅಂತ ಹೇಳ್ತಾರೆ ಹೊರತು ಈ ವ್ಯಕ್ತಿ ಸಾವನ್ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಲ್ಲ, ಸಂಬಂಧಿಕರನ್ನು ಕೂಡ ಹೊರಗಡೆ ಬಿಡಲ್ಲ ನಾವು, ನೀವು ಯಾಕೆ ಬಂದಿದ್ದೀರಾ ಹೊರಡಿ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ಚಾರು ಹೊರಗಡೆ ಬರೋಕೆ ಟ್ರೈ ಮಾಡ್ತಿದ್ದಾರೆ. ಏನಪ್ಪಾ ಮಾಡೋದು, ಚಾರು ಸಿಕ್ಕಾಕೊಂಡ್ಬಿಟ್ರೆ ಅಂತ ಫ್ರೆಂಡ್ ಪೀಚಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಚಾರು ಹೊರಗಡೆ ಕಾಣ್ದಾಗೆ ಬಂದೇ ಬಿಡ್ತಾಳೆ. ಹೋದ್ ಜೀವ ವಾಪಸ್ ಬಂದಂಗಾಗುತ್ತೆ ಫ್ರೆಂಡ್ಗೆ. ಇದೆಲ್ಲ ಕೂಡ ಆಯ್ತಾ ಆಗ್ತಾ ಇದ್ರೆ ಆ ಕಡೆ ವೈಶಾಖನ್ ತಮ್ಮ ಶ್ರುತಿನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. Because ವೈಶಾಖನ್ ತಮ್ಮಂಗೆ ಶ್ರುತಿನ ಲವ್ ಮಾಡು ಅಂತ ಹೇಳ್ಕೊಟ್ಟಿದ್ದಾರೆ ಈ ಕಡೆ ವೈಶಾಖ. ಅದಕ್ಕೋಸ್ಕರ ಈ ಕಡೆ ಅವ್ರ ತಮ್ಮ ಶ್ರುತಿ ಹೋಗ್ಬೇಕಿದ್ರೆ ರೋಡಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಫಾಲೋ ಮಾಡ್ಕೊಂಡು ಹೋಗ್ತಿರ್ಬೇಕಿದ್ರೆ ಈ ಕಡೆ ಶ್ರುತಿಗೆ ಗೊತ್ತಾಗ್ಬಿಡುತ್ತೆ. ತಕ್ಷಣ ಎದ್ರುಕೊಂಡು ಹೋಗ್ತಾ ಇದ್ರೆ ಅಷ್ಟರಲ್ಲಿ ಕೃಷ್ಣ ಬರ್ತಾರೆ. ಕೃಷ್ಣ ಬರ್ತಿದ್ದಾಗೆ ಗೊತ್ತಾಗುತ್ತೆ ವಿಷಯ. ಗೊತ್ತಾಗ್ತಿದ್ದಾಗೆ ಕೋಪ ಎಲ್ಲಿರುತ್ತೋ ರಾಮಾಚಾರಿ ಎಲ್ಲ, ಪೇಷನ್ಸ್ ಇಲ್ಲ. ಫೈನಲಿ ತನ್ನ ತಂಗಿ ವಿಷಯಕ್ಕೆ ಬಂದರೆ ಸುಮ್ಮನಂತೂ ಇರೋನೇ ಅಲ್ಲ. ಫೈನಲಿ ಇಲ್ಲಿ ಕೃಷ್ಣ ಅಂದರೆ ಕೇಕೆ ವೈಶಾಖ ತಮ್ಮನ ಮೇಲೆ ಅಟ್ಯಾಕ್ ಮಾಡಿ ಫೈಟ್ ಮಾಡ್ತಿದ್ದಾರೆ. ನನ್ನ ತಂಗಿನೇ ಫಾಲೋ ಮಾಡ್ಕೊಂಡು ಬರ್ತೀಯಾ ಹಾಗೆ ಹೀಗೆ ಅಂತ, ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಚೆನ್ನಾಗಿ ಹೊಡೆದು ಬಡ್ದು ಮಾಡಿ ನಂತರ ಅಲ್ಲೇ ಇರೋ ಕಲ್ಲನ್ನು ತೆಗೆದು ವೈಶಾಖ ತಮ್ಮನ ತಲೆ ಮೇಲೆ ಹಾಕಬೇಕು. ಅಷ್ಟರಲ್ಲಿ ಈ ಕಡೆ ಶ್ರುತಿ ಬಂದಿದೆ. ಅಣ್ಣ, ನೀನು ಯಾಕೆ ಕೋಪ ಮಾಡಿಕೊಂಡು ಅವನ್ನ ಕೊಂದು ನೀನು ಯಾಕೆ ಜೈಲಿಗೆ ಹೋಗಬೇಕು, ನಿನ್ಗೆ ಯಾಕೆ ತೊಂದರೆ ಆಗಬೇಕು, ಏನೋ ಅನ್ಕೊಂಡಿದ್ದಾನೆ, ಇನ್ನು ಬುದ್ಧಿ ಕಲಿತಾನೆ, ಬಿಟ್ಬಿಡು ಅಂತ ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ಇಲ್ಲ ಇಲ್ಲ ಅಂತ ಹೇಳ್ತಿದ್ದಾಗೆ ಅಲ್ಲೇ ಬಿದ್ದಿರೋ ವೈಶಾಖನ್ ತಮ್ಮ ಅಲ್ಲಿಂದ ಎಸ್ಕೇಪ್ ಆಗೇ ಬಿಡ್ತಾರೆ. ಕೈಗೆ ಸಿಗ್ಬೇಕಾಗಿತ್ತು, ಖಂಡಿತ ಇವತ್ತು ಅವನ್ನ ತಿಥಿ ಮಾಡ್ಬಿಡ್ತಿದ್ದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣ ನಂತರ ತನ್ನ ತಂಗಿನ ತುಂಬಾ ಸೇಫ್ ಆಗಿ ಕರ್ಕೊಂಡು ಬರ್ತಾರೆ. ನಂತರ ಈ ಕಡೆ ವೈಶಾಖಗೆ ಫುಲ್ ಖುಷಿ ಆಗ್ಬಿಟ್ಟಿದೆ. ರಾಮಾಚಾರಿ ನಾರಾಯಣಾಚಾರ್ ಮೊದಲನೇ ಮಗ, ಎರಡನೇ ಮಗ ಸತ್ತೋಗ್ಬಿಟ್ಟ ಒಬ್ಬ ಮಗ, ನೀನೇ ಇದ್ರು ಇಬ್ರು ಅಷ್ಟೇನೆ, ಹೇಗಾದ್ರೂ ಮಾಡಿ ಈ ಮನೇನ ಆರಾಮಾಗಿ ಈಗ ಹೇಗಾದ್ರೂ ಈ ಮನೇನ ಹಾಳು ಮಾಡ್ಬೋದು, ರಾಮಾಚಾರಿ ನೀ ಇಲ್ಲ ಅಂತ ಹೇಳಿ ಖುಷಿ ಪಡ್ತಿದ್ರೆ ಆ ಕಡೆ ತನ್ನ ಮಗಳು ಮನೆಗೆ ಬರ್ತಾಳ, ತನ್ನ ಮಗಳು ಯಾವಾಗ ಮನೆಗೆ ಬರ್ತಾಳೆ ಅಂತ ಮಾನ್ಯತವರು ಮಗಳನ್ನೇ ಎದುರು ನೋಡಿ ಕಾಯ್ತಿದ್ದಾರೆ. ಅಳಿಯಂಗೆ ಇಂಥ ಸ್ಥಿತಿ ಬಂದಿದೆ, ನನ್ನ ಮಗಳು ವಿಧವೆ ಆಗ್ತಾಳೆ ಅನ್ನೋ ಯಾವುದೇ ರೀತಿಯ ಪಶ್ಚಾತ್ತಾಪ ಕೂಡ ಇಲ್ಲ. ಜಸ್ಟ್ ಮಗಳು ಮನೆಗೆ ಬರಬೇಕು, ರಾಮಾಚಾರಿಗೆ ಆಗಿದ್ದು ಒಳ್ಳೇದೇ, ನನಗೂ ಕೂಡ ಅದೇ ಖುಷಿ ಅನ್ನೋಷ್ಟ್ರ ಮಟ್ಟಿಗೆ ಬಿಹೇವ್ ಮಾಡ್ತಿದ್ದಾರೆ ಮಾನ್ಯತಾ. ಇದೆಲ್ಲ ಕೂಡ ಇತ್ತ ಆಗ್ತಾ ಇದ್ರೆ ಈ ಕಡೆ ಹೊರಗಡೆ ಬರ್ತಿದ್ದಾಗೆ ಚಾರಿ ಜೊತೆ ಮಾತಾಡಿದೆ ಅಂದಾಗ ಇಲ್ಲ, ಚಾರಿ ಎಷ್ಟೇ ಕರೆದ್ರು ಕೂಡ ಮಾತೇ ಆಡ್ಲಿಲ್ಲ ಅಂದಾಗ ಮಾತಾಡ್ಲಿಲ್ವಾ, ಹಾಗಿದ್ರೆ ನೀನು ಹೋಗಿದ್ದೆ ಗೊತ್ತಾಗ್ಲಿಲ್ವಾ, ಹೇಳ್ಬೇಕಿತ್ತು ಚಾರು ಬಂದಿದ್ದೀನಿ ಅಂತ ಹೇಳಿದ್ರೆ, ಹೌದು ನಾನು ಹೇಳ್ದೆ, ಆದ್ರೂ ಕೂಡ ಚಾರಿ ಎಚ್ಚರ ಆಗ್ಲಿಲ್ಲ ಅಂದಾಗ ಹಾಗಿದ್ರೆ ಏನಾದರೂ ಹೆಚ್ಚು ಕಡಿಮೆ ಆಗಿರ್ಬೋದಾ ಅಂತಿದ್ರೆ, ಇಲ್ಲ ಅಪ್ಪ, ಆ ರೀತಿ ಏನೂ ಕೂಡ ಆಗಿಲ್ಲ ಅಂತ ಹೇಳ್ತಿದ್ದಾಳೆ. ಜಸ್ಟ್ ಯೋಗ ನಿದ್ರಲ್ಲಿದ್ದಾನೆ ರಾಮಾಚಾರಿ ಅಂತ ಹೇಳ್ತಿದ್ದಾಳೆ. ಯೋಗ ನಿದ್ರೆನಾ ಅಂದ್ರೆ ಅಂದಾಗ, ಯೋಗ ನಿದ್ರೆ ಅಂದ್ರೆ ರಾಮಾಚಾರಿ ಮಲ್ಕೋಬೇಕಿದ್ರೆ ಎಷ್ಟೊತ್ತಿಗೆ ಎದೇಳ್ಬೇಕು ಅಂತ ಅನ್ಕೊಂಡು ಮಲ್ಕೊಂಡಿರ್ತಾನೋ ಅಲ್ಲಿವರೆಗೂ ಅವನು ಮಲ್ಕೊಂಡೇ ಇರ್ತಾನೆ. ಆಗ ಯಾರೇ ಬಂದು ಏನೇ ಕರೆದ್ರೂ ಕೂಡ ಯೋಗ ನಿದ್ರೆಲಿರೋರ್ನ ಎಚ್ಚರ ಮಾಡೋಕ್ಕಾಗಲ್ಲ. ಹಾಗಾಗಿ ಚಾರಿಗೆ ಅಂಥದ್ದೇನು ಆಗಿಲ್ಲ, ಯೋಗ ನಿದ್ರಲ್ಲಿದ್ದಾನೆ, ಹಾಗಾಗಿ ನಾನು ಮಾತಾಡಿದ್ದು ಗೊತ್ತಾಗ್ಲಿಲ್ಲ ಅಂತ ತನಗೆ ತಾನೇ ಸಮಾಧಾನ ಮಾಡ್ಕೋತಾ ಇದ್ದಾಳೆ ಹೊರತು ರಾಮಾಚಾರಿ ಪರಿಸ್ಥಿತಿ ಹೀಗಾಗಿರ್ಬೋದು ಅನ್ನೋದು ಅವಳಿಗೆ ಕನಸಲ್ಲೂ ಕೂಡ ಯೋಚನೆಗೆ ಬರ್ತಾ ಇಲ್ಲ. ನಂತರ ಮನೆಗೆ ಬರ್ತಾಳೆ. ಆದರೂ ಕೂಡ ಒಂದು ರೀತಿಯ ಆತಂಕ ಕಳವಳ ಬಿಟ್ಟು ಬಿರ್ದಾಗ ಬರ್ತದೆ. ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಈ ಕಡೆ ಜಾನಕಿ ಅವರು ಪೂಜೆ ಮಾಡಮ್ಮ, ಎಲ್ಲ ಕೂಡ ಸರಿ ಹೋಗುತ್ತೆ, ದೇವ್ರ ಹತ್ರ ಕೇಳ್ಕೊ ಅಂತ ಹೇಳ್ತಿದ್ದಾರೆ. ಇವತ್ತು ರಾಮಾಚಾರಿನ ಹೊರಗಡೆ ಕರ್ಕೊಂಡು ಬರಬೇಕು ಅನ್ಕೊಂಡೆ, ಆದರೆ ಇವತ್ತು ಹೊರಗಡೆ ಕರ್ಕೊಂಡು ಬರೋಕ್ಕಾಗಲಿಲ್ಲ. Because ಅಲ್ಲಿ ಫ್ರೆಂಡ್ ಹತ್ರ ಕೂಡ ಹೇಳ್ತಾಳೆ, ಇವತ್ತು ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನೋಡ್ಕೊಂಡಿದ್ದೀನಿ, ಇವತ್ತಂತೂ ಆಗಲ್ಲ, ನಾಳೆ ಖಂಡಿತ ಬಂದು ರಾಮಾಚಾರಿನ ಇಲ್ಲಿಂದ ಕರ್ಕೊಂಡು ಹೋಗಬೇಕು ಅಂತ ಹೇಳಿದಾಗ, ನೀನು ಕರ್ಕೊಂಡು ಹೋಗೋದು ಮಾತ್ರಕ್ಕೆ ಆ ACP ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ ಅಂದಾಗ, ಬಿಡೋದಿಲ್ಲ, ಮನೆಗೆ ಬರ್ಬೋದು, ಕೇಕೆನ ಕರ್ಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಕೇಕೆನ ಬಿಟ್ಟು ಕೂಡ ಹೋಗ್ಬೋದು. Because ಅವ್ರ ಉದ್ದೇಶ ಸಾಧಿಸ್ಬೇಕು ಅಂದರೆ ಕೇಕೆ ಅಲ್ಲೇ ಇರಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಮತ್ತೆ ನೀನು ಮಾಡ್ತೀಯ ಅಂದಾಗ, ಯಾರಿಗೂ ಕಾಣ್ದಿರೋ ಜಾಗದಲ್ಲಿ ರಾಮಾಚಾರಿನ ಇಡ್ತೀನಿ, ಆ ನಂತರ ಸಮಯ ಪರಿಸ್ಥಿತಿನ ನೋಡಿ ರಾಮಾಚಾರಿನ ಎಲ್ಲರೂ ಮುಂದೆ ಕರ್ಕೊಂಡು ಬರ್ತೀನಿ ಅಂತ ಚಾರು ಹೇಳಿರ್ತಾಳೆ. ಆದರೆ ಮನೆಗೆ ಬಂದಂಥ ಚಾರುಗೆ ರಾಮಾಚಾರಿ ಯಾಕೆ ಮಾತಾಡಲಿಲ್ಲ ಅನ್ನೋದೇ ಆತಂಕ ತಳಮಳ ಆಗ್ತದೆ. ದೇವ್ರ ಮುಂದೆ ಕೂತು ತನ್ನ ರಾಮಾಚಾರಿ ಆರಾಮಾಗಿ ಹೊರಗಡೆ ಬರಬೇಕು, ನನ್ನ ರಾಮಾಚಾರಿ ಆರಾಮಾಗಿರಬೇಕು, ಅವನ್ನ ನಾನು ಹುಷಾರಾಗಿ ಯಾರಿಗೂ ಗೊತ್ತಾಗ್ದಾಗೆ ಹೊರಗಡೆ ತಂದು ಯಾವುದೇ ರೀತಿ ತೊಂದರೆ ಆಗ್ದಾಗೆ ನನ್ನ ಮನೆಗೆ ರಾಮಾಚಾರಿ ಬಂದು ಇಲ್ಲಿರೋ ಕೇಕೆ ಜೈಲ್ಪಾಲ್ ಆಗಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ನನ್ನ ಗಂಡನ ಕಾಪಾಡು ಅಂತ ಕೇಳ್ಕೊತಿದ್ದಾರೆ.
ನಾಳೆ ನಾನು ಹೋಗಿ ಮಾಡೋ ಕೆಲಸಕ್ಕೆ ಜಯ ಸಿಗುವಾಗ ಮಾಡು ದೇವ್ರಿ ಅಂತ ಕೇಳ್ಕೊತಾರೆ. ನಂತರ ಜಾನಕಿ ಅವ್ರು ಬಂದು, ಏನು ಇಷ್ಟು ಬೇಡ್ಕೋತಿದ್ಯಮ್ಮ ಅಂದಾಗ, ನಿಮ್ಮ ಮಗಂಗೆ ಒಳ್ಳೇದಾಗಲಿ ಅಂತ ಬೇಡ್ಕೋತಿದ್ದೀನಿ ಅಂದಾಗ, ಎಂಥ ಒಳ್ಳೆ ಮನ್ಸು ನಿಂದು ಅಂತಂದ್ರೆ, ರಾಮಾಚಾರಿ ನಮಗೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿದ್ದಾನೆ, ಆದರೆ ಅವನು ಸಂಕಷ್ಟದಲ್ಲಿದ್ದಾನೆ, ಅವನು ಹೊರಗಡೆ ಬರಬೇಕು ಅಂತ ಚಾರು ಅನ್ಕೋತಿದ್ರೆ, ಈ ಕಡೆ ಮಾನ್ಯತಾಗೆ ಬಿಗ್ ಶಾಕ್. ACP ಬಂದಿದ್ದೆ, ಇನ್ನೂ ಕೂಡ ಉಸಿರಾಡ್ತಿದ್ದಾನೆ ಅಂತಂದಾಗ, ಏನು ಹೇಳ್ದೆ ನೀನು ಅಂದಾಗ, ಈಗ ವೆಂಟಿಲೇಟರಲ್ಲಿ ಆಡ್ತಿದ್ದಾನೆ, ಒಮ್ಮೆ ವೆಂಟಿಲೇಟರ್ ತೆಗೆದ್ರೆ ತೀರೋಗ್ತಾನೆ ಅಂತದಾಗೆ ಮತ್ತೆ ನೀನು ಯೋಚನೆ ಮಾಡ್ತಿದ್ಯಾ, ಯಾವುದೇ ಕಾರಣಕ್ಕೂ ಅವನು ಮನೆಗೆ ವಾಪಸ್ ಬರಬಾರ್ದು, ಅವನ್ನ ಮುಗಿಸ್ಬಿಡು, ವೆಂಟಿಲೇಟರ್ನ ತೆಗೆ ಅಂತ ಮಾನ್ಯತಾ ಅವರು ಹೇಳ್ತಿದ್ದಾರೆ. ಈ ಕಡೆ ಪೊಲೀಸರು ಅದು ಮಾನ್ಯತಾ ಅಂತದಾಗೆ, ಏನೂ ಬೇಡ, ಏನೂ ಕೂಡ ಮಾತಾಡಬೇಡ, ರಾಮಾಚಾರಿ ಸತ್ತು ಹೋಗಬೇಕು, ಆ ನ್ಯೂಸ್ ನಾನು ಕೇಳುವಾಗ ಆಗಬೇಕು ಅಂತ ಹೇಳ್ತಾರೆ. ಹಾಗಿದ್ರ ಮುಂದೆ ಹೇಗೆ ರಾಮಾಚಾರಿ ಬಚಾವ್ ಆಗ್ತಾನೆ, ಬಚಾವ್ ಮಾಡೋದು ಯಾರು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.